Hello everyone, welcome to Moms and Babies YouTube channel. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಕೇಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ಕೂಡ ಆಲ್ರೆಡಿ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ನಾನು ಇವತ್ತಿನ ವಿಷಯದಲ್ಲಿ, ಇವತ್ತಿನ ಲಾಗಲ್ಲಿ ಫೈಬ್ರಾಯ್ಡ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೈಬ್ರಾಯ್ಡ್ ಅಂದರೆ ಏನಿಲ್ಲ, ಗರ್ಭಕೋಶದಲ್ಲಿ ಬರುವಂಥ ಒಂದು ಗೆಡ್ಡೆ. ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಗರ್ಭಕೋಶದಲ್ಲಿ ಕೆಲವೊಮ್ಮೆ ನೀರು ಸಂಗ್ರಹಣೆ ಆಗುತ್ತಂತೆ, ಅದು ಗೆಡ್ಡೆ ರೂಪವಾಗಿ ಪರಿವರ್ತನೆಗೊಳ್ಳುತ್ತಂತೆ. ಅದು ನಮಗೆ ಏನಾಗುತ್ತೆ ಅಂದರೆ, ಒಬ್ಬೊಬ್ಬರಿಗೆ ನ್ಯೂಟ್ರಸ್ ಬ್ಲಾಕ್ ಆಗ್ಬೋದು ತುಂಬ ದಿನ ಬಿಟ್ಟರೆ. ಹಾಗೆ ಇದು ಒಂದೇ ಒಂದು ಗೆಡ್ಡೆ ಇದ್ದರೆ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ತುಂಬ ಗೆಡ್ಡೆಗಳಿದೆ ಅಂತ ಹೇಳಿದ್ರೆ ನಿಮಗೆ ಗರ್ಭಕೋಶ ತೆಗಿಬೇಕು ಅನ್ನೋ ಚಾನ್ಸಸ್ ಬರ್ಬೋದು. ಹಾಗೆ ಇದು ಮಕ್ಕಳಾಗಿಲ್ಲ ಅನ್ನೋರಿಗೆ ಸ್ವಲ್ಪ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಮಗು ಆಗುವಾಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ನ್ಯೂಟ್ರಸ್ ಚೆನ್ನಾಗಿರಬೇಕು. ಬಟ್ ನ್ಯೂಟ್ರಸ್ಸೇ ಬ್ಲಾಕ್ ಆಗಿಬಿಟ್ಟಿದ್ರೆ ಮಗು ಆಗೋದು ಕಷ್ಟ, ಅದು ಕೂಡ ತೊಂದರೆ ಆಗುತ್ತೆ. ಹಾಗೆ ಪೀರಿಯಡ್ಸು ಇರ್ರೆಗ್ಯುಲರ್ ಆಗುತ್ತೆ, ಹಾಗೆ ವೆಯ್ಟ್ ಗೇನ್ ಕೂಡ ಆಗ್ತಾರೆ. ಹಾಗೆ ಇದು ಯಾವ ರೀತಿ ಬಂದಿರುತ್ತೆ ಅನ್ನೋದು ಒಬ್ಬೊಬ್ರಿಗೆ ಸಿಮ್ಟಮ್ಸೇ ಕಾಣಿಸಲ್ಲ, ಹಾಗೆ ಒಬ್ಬೊಬ್ರಿಗೆ ಸಿಮ್ಟಮ್ಸ್ ಗೊತ್ತಾಗುತ್ತೆ. ಯಾವುದಕ್ಕೂ ಸ್ವಲ್ಪ ಹೊಟ್ಟೆ ನೋವು ಏನಾದರೂ ಬಂದರೆ ಒಂದು ಸ್ಕ್ಯಾನ್ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇದು ಯಾವ ರೀತಿ ಸ್ಕ್ಯಾನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಟ್ರಾ ಸ್ಕ್ಯಾನ್ ಗೆಡ್ಡೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅಂತಲೇ. ಅದರಲ್ಲೂ ಗೊತ್ತಾಗಿಲ್ಲ ಅಂದರೆ ಎಮ್ ಆರ್ ಐ ಸ್ಕ್ಯಾನ್ ಮಾಡ್ತಾರೆ, ಅದರಲ್ಲಿ ಕ್ಲಿಯರಾಗಿ ತಿಳ್ಕೊಬೋದು. ಹಾಗೆ ಇದನ್ನು ಹಾಗೆ ಬಿಡೋದು ಕೂಡ ತುಂಬ ಡೇಂಜರು. ಅಂದರೆ ಇದು ಕ್ಯಾನ್ಸರ್ಗೆ ಸಂಬಂಧಪಟ್ಟಿಲ್ಲದೆ ಇದ್ದರೂ ಕೂಡ ಹಾಗೆ ಬಿಟ್ಟರೆ ಅದು ಕ್ಯಾನ್ಸರ್ಗೂ ಕೂಡ ಕನ್ವರ್ಟ್ ಆಗ್ಬೋದು. ಹಾಗೆ ಹಾಗೇ ಬಿಡೋದು ಅದು ತುಂಬ ತೊಂದರೆ. ಹಾಗೆ ಅಂದರೆ ನಾವು ಈ ರೀತಿ ಬರಬಾರ್ದು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಡಯಟ್ ಮಾಡಿಕೊಂಡು, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗದಿರೋ ಥರ ಮಾಡಿಕೊಂಡು, ರೆಗ್ಯುಲರ್ ಇರೋ ಥರ ನೋಡಿಕೊಂಡು ನಾವು ಮಾಡ್ಕೋಬೇಕು. ಹಾಗೆ ಏನಾದ್ರು ನಮಗೆ ಪ್ರಾಬ್ಲಮ್ ಅನ್ನಿಸ್ತಿದೆ, ಏನಾದರೂ ಬೇರೆ ಸಿಮ್ಟಮ್ಸ್ ಕಾಣಿಸ್ತಿದೆ ಅಂದರೆ ನಾವು ಇಮಿಡಿಯೇಟ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಸ್ಕ್ಯಾನಿಂಗು ಅಥವಾ ಏನಾದರೂ ಸೊಲ್ಯೂಷನ್ ತೊಗೊಳೋದು ತುಂಬ ಒಳ್ಳೆಯದು. ಹಾಗೆ ಫೈಬ್ರಾಯ್ಡ್ ಅಂತಂದರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಒಬ್ರಿಗೆ ಗೊತ್ತಿರುತ್ತೆ, ಒಬ್ರಿಗೆ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸ್ವಂತ ಅನುಭವ ನನಗಾಗಿದೆ ಆಲ್ರೆಡಿ. ನನ್ನ ಫೈಬ್ರಾಯ್ಡ್ ಫೈಬ್ರಾಯ್ಡು ಆಪ್ರೇಷನ್ ಕೂಡ ಆಗಿ ನನಗೆ ಮಗು ಕೂಡ ಇದ್ದು, ಅದ್ರ ಜೊತೆಗೆ ಒಂದೇ ಒಂದು ಫೈಬ್ರಾಯ್ಡ್ ಇದ್ದಿದ್ದರಿಂದ ನನಗೇನು ತೊಂದರೆ ಆಗಿಲ್ಲ. ಅದೇ ರೀ ಅದೇ ಜಾಸ್ತಿ ಫೈಬ್ರಾಯ್ಡ್ಸ್ ಇದ್ದಿದ್ದರೆ ತುಂಬ ಕಷ್ಟ ಆಗ್ತಿತ್ತು ಅಂತ ಅವರೇ ಹೇಳಿದ್ದಾರೆ, ಗರ್ಭಕೋಶ ತೆಗಿಬೋ ತೆಗಿಬೇಕಾಗಿ ಬರ್ಬೋದು ಅಂತ. ಅದು ಅಲ್ಲದೆ ನನಗೆ ಫೈಬ್ರಾಯ್ಡ್ ತುಂಬ ದಪ್ಪ ಕೂಡ ಆಗ್ಬಿಟ್ಟಿತ್ತು. ನೋಡಿ, ಫೈಬ್ರಾಯ್ಡ್ ಅಂದರೆ ಈ ರೀತಿ ರಿಯಲ್ ಪಿಕ್ಚರ್ ನೋಡಿ ಈ ರೀತಿ ಇರುತ್ತೆ. ಇದು ನೋಡಿ, ಅಂದರೆ ಈ ಥರ ದಪ್ಪನೂ ಇರ್ಬೋದು, ತುಂಬ ಸಣ್ಣ ಸಣ್ಣ ಫುಲ್ಲು ಎಲ್ಲ ಎರಡು ಯೂಟ್ರಸಲ್ಲಿ ಕೂಡ ಇರ್ಬೋದು. ಒಂದು ಎರಡು ಇದ್ದರೆ ಏನು ತೊಂದರೆ ಇಲ್ಲ, ಬಟ್ ತುಂಬ ಜಾಸ್ತಿ ಇದ್ದರೆ ಅದು ಯಾವತ್ತಿದ್ರೂ ತೊಂದರೆನೇ. ನೀವು ಒಂದಿರುವಾಗಲೇ ಅದನ್ನು ತೋರಿಸ್ಕೊಂಡು ರಿಕವರಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇದರಿಂದ ಯಾವ ರೀತಿ ಸಿಮ್ಟಮ್ಸ್ ಬರುತ್ತೆ, ಯಾವ ರೀತಿ ನೀವು ಸಿಮ್ಟಮ್ಸ್ ಇದ್ದಾಗ ಹೋಗಿ ಚೆಕ್ ಮಾಡಿಸ್ಕೋಬೇಕು ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಯಾವ ರೀತಿ ಎರಡು ಥರ ಸ್ಕ್ಯಾನ್ ಮಾಡ್ತಾರೆ, ಒಂದು ಅಲ್ಟ್ರಾ ಸ್ಕ್ಯಾನ್, ಇನ್ನೊಂದು ಎಮ್ ಆರ್ ಐ ಸ್ಕ್ಯಾನು. ಎರಡರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ. ಹಾಗೆ ನಿಮ್ಗೆ ಏನೇ ಅಂದರೆ ಫೈಬ್ರಾಯ್ಡ್ ಇದೆ ಅನ್ನೋದು ಹೆಂಗೆ ಗೊತ್ತಾಗಲ್ಲ ಅಂದರೆ, ಯಾವ್ದಾದ್ರು ಬೇರೆ ಯಾವುದಾದ್ರೂ ಒಂದು ತೊಂದರೆಗೆ ಸ್ಕ್ಯಾನ್ ಮಾಡಿಸ್ಕೊಂಡಾಗ ನಿಮಗೆ ಗೊತ್ತಾಗ್ಬೋದು ಬೈ ಚಾನ್ಸು. ಅದು ಬಿಟ್ಟು ಆಟೋಮೆಟಿಕ್ಕಾಗಿ ಯಾರು ಕೂಡ ಇದೆ ಅಥವಾ ಎಲ್ಲರ ಹೊಟ್ಟೆಲೂ ಇರ್ಬೋದು, ಅಂದರೆ ಎಲ್ಲರ ಗರ್ಭಕೋಶದಲ್ಲೂ ಇರ್ಬೋದು, ಬಟ್ ಯಾರಿಗೂ ಕೂಡ ಅದು ಗೊತ್ತಾಗಿರಲ್ಲ. ಅದನ್ನು ತಿಳ್ಕೊಬೇಕು ಅಂದರೆ ನೀವು ಯಾವ್ದಾದ್ರು ಸಿಮ್ಟಮ್ಸ್ನ ನೀವು ತಿಳ್ಕೊಬೇಕು, ನಮ್ಗೆ ಯಾವ ರೀತಿ ಚೇಂಜಸ್ ಆಗ್ತಾಯಿದೆ ಬಾಡೀಲಿ ಅನ್ನೋದನ್ನ. ನೋಡಿ, ಈ ರೀತಿ ಫೈಬ್ರಾಯ್ಡ್ ಒಳಗಡೆ ಇರುತ್ತೆ. ಇದು ರಿಯಲ್ ಪಿಕ್ಚರ್ ಇದು. ಹಾಗೆ ನನ್ನ ಹೊಟ್ಟೆಲಿ ಇದ್ದಿದ್ದ ಫೈಬ್ರಾಯ್ಡ್ ಕೂಡ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಹೊಟ್ಟೆಲಿ ಇಷ್ಟು ದೊಡ್ಡ ಫೈಬ್ರಾಯ್ಡ್ ಇತ್ತು. ಇದನ್ನು ತೆಗೆದು ನನಗೆ ಮಗುನೂ ಕೂಡ ಡೆಲಿವರಿ ಮಾಡಿದ್ದಾರೆ. ಬಟ್ ನಾನು ಇವಾಗ ಸ್ವಲ್ಪ ಆರಾಮಾಗೇ ಇದ್ದೀನಿ. ನನಗೆ ಯಾವ ರೀತಿ ಎಕ್ಸ್ಪೀರಿಯೆನ್ಸ್ ಆಯಿತು ಅನ್ನೋದು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇದ್ದವರು ಕೂಡ ನನಗೆ ಕಮೆಂಟ್ಸ್ ಮಾಡಿ. ಹಾಗೆ ಬರದೇ ಇರೋ ರೀತಿ ನಾನು ಎಷ್ಟು ತೊಂದರೆ ಅನುಭವಿಸಿದ್ದೀನಿ ಇದರಿಂದ ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. Thank you for watching.